ಉತ್ತರ ಕರ್ನಾಟಕದ ವಿಶೇಷ ಹಬ್ಬ ನಾಗರ ಪಂಚಮಿ. ಮಹಿಳಾ ಮಣಿಗಳ, ಮಕ್ಕಳ ಸಂಭ್ರಮದ ಹಬ್ಬ ಈ ಶ್ರಾವಣ ಮಾಸ. ಸಾಲು ಸಾಲು ಹಬ್ಬಗಳು ಪ್ರಾರಂಭವಾಗುತ್ತವೆ. ಶಾಲಾ ಮಕ್ಕಳು ಫುಲ್ ಖುಷಿಯಾಗಿದ್ದಾರೆ. ಹೌದು, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಶ್ರಾವಣ ಮಾಸ ಬಂತಂದ್ರೆ ಹಬ್ಬಗಳು, ಜಾತ್ರೆಗಳು ಒಂದಾದ ಮೇಲೊಂದರಂತೆ ಸಾಲುಗಟ್ಟಿ ಬರ್ತವೆ. ಈ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ ಹಬ್ಬ ಮನೆಯ ಮಂದಿಗೆಲ್ಲ ಸಡಗರದ ಹಬ್ಬವಾದರೆ ಮಹಿಳಾ ಮಣಿಗಳಿಗೆ ಸಂಭ್ರಮವೋ ಸಂಭ್ರಮ. ನೂತನವಾಗಿ ಮದುವೆಯಾದ ದಂಪತಿಗಳು ಮಾವನ ಮನೆಯಲ್ಲಿ ಹಬ್ಬದ ಸಂಭ್ರಮವನ್ನು ಆಚರಣೆ ಮಾಡಿ ಖುಷಿ ಪಡ್ತಾರೆ. ಆದರೆ ಹಬ್ಬಗಳ ಸರಮಾಲೆ ಪ್ರಾರಂಭದಿಂದ ಮನೆಯ ಗಂಡಸರ ಜೇಬು ಖಾಲಿಯಾಗಿ ಸಪ್ಪೆ ಮೋರೆ ಮಾಡಿ ಓಡಾಡುವುದು ಅನಿವಾರ್ಯವಾಗಿರುತ್ತೆ. ಹಬ್ಬ ಪ್ರಾರಂಭವಾಗ್ತಾ ಇದ್ದಂತೆ ಮನೆಯ ಸ್ವಚ್ಛಗೊಳಿಸುವುದು, ಸುಣ್ಣ ಬಣ್ಣ ಮಾಡುವುದು, ಹಾಸಿಗೆಗಳನ್ನು ತೊಳೆಯುವುದು ಇದು ಗಂಡಸರ ಪಾಲಿನ ಸಂಭ್ರಮವಾಗಿದೆ. ಮನೆ ಮಂದಿಗೆಲ್ಲ ಸಿಡುಕು ಮಾಡುತ್ತಾ ಹಣ ಖರ್ಚು ಮಾಡಿದ ಸಂಕಟ ಒಂದೆಡೆಯಾದರೆ, ಮನೆಯ ಸ್ವಚ್ಛತೆ ಉಸ್ತುವಾರಿ ಬೀಳುವುದರಿಂದ ಸಿಡುಕು ಮೊಗದಿಂದ ಓಡಾಡುವುದು ಸಹಜವಾಗಿರುತ್ತೆ. ಅದು ಇರಲಿ, ಹಬ್ಬದ ಮಾತಿಗೆ ಬರೋಣ. ಈ ನಾಗರ ಪಂಚಮಿ ಪ್ರಾರಂಭದಲ್ಲಿ ನಮ್ಮ ಭಾಗದಲ್ಲಿ ರೊಟ್ಟಿ ಹಬ್ಬದ ಸಂಪ್ರದಾಯವಿದೆ. ಶ್ರಾವಣ ಪ್ರಾರಂಭದ ಮೂರನೇ ದಿನವೇ ಈ ರೊಟ್ಟಿ ಹಬ್ಬದ ಆಚರಣೆ ಇರುತ್ತೆ. ಸಂಪ್ರದಾಯದಂತೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಎಳ್ಳಿನ ರೊಟ್ಟಿ, ಕಡಲೆ ಪುಡಿ, ಗುರೆಳ್ಳೆ ಪುಡಿ, ಅಗಸಿ ಪುಡಿ ಹಾಗೂ ಈ ಭಾಗದ ವಿಶೇಷ ಪಲ್ಯ ಖಾದ್ಯಗಳಲ್ಲಿ ಒಂದಾಗಿರುವ ಪುಂಡಿ ಪಲ್ಯ ಇನ್ನಿತರ ತರಹೆವಾರು ಪಲ್ಯ ತಪ್ಪಲು ದಿನಸಿ ತಯಾರಿಸ್ತಾರೆ. ಅದಕ್ಕಾಗಿ ಮಾರುಕಟ್ಟೆಗೆ ಹೋಗಿ ತೆರಳಿ ವಿವಿಧ ಬಗೆಯ ತಪ್ಪಲು, ಮೂಲಂಗಿ, ಸೌತೆಕಾಯಿ ಇನ್ನಿತರ ಕಾಯಿ ಪಲ್ಯಗಳ ಖರೀದಿಗೆ ಮುಗಿಬಿದ್ದ ಜನತೆ, ಗಗನಕ್ಕೆ ಏರಿದ ಬೆಲೆಗಳು. ಈ ದಿನ ಮಹಿಳೆಯರು ಬಗೆ ಬಗೆಯ ಧರಿಸುಗಳನ್ನು ಉಟ್ಟು ಶೃಂಗಾರಗೊಂಡು ತಮ್ಮ ಬಳಗದವರಿಗೆ ಹಾಗೂ ಸ್ನೇಹಿತರ ಮನೆಗಳಿಗೆ ತೆರಳಿ ರೊಟ್ಟಿ ವಿತರಣೆ ಮಾಡಲು ಹೊರಡುವ ಸಂಭ್ರಮವೇ ತುಂಬ ಖುಷಿಯಾಗಿರುತ್ತೆ. ನಂತರ ಐದನೇ ದಿನಕ್ಕಂತಾನೆ ನಾಗರ ದೇವಸ್ಥಾನ ಇಲ್ಲವೇ ನಾಗರ ಕಟ್ಟೆಗೆ ತೆರಳಿ ಪೂಜೆಯನ್ನು ಸಲ್ಲಿಸುವುದು ರಾಜ್ಯಾದ್ಯಂತವಾದರೆ, ಈ ಭಾಗದಲ್ಲಿ ಪೂಜೆಯ ನೈವೇದ್ಯಕ್ಕೆ ಅಂತ ಗೋಧಿ ಹಿಟ್ಟಿನಿಂದ ಮಾಡಿದ ಸಿಹಿ ಖಾದ್ಯ, ಜೋಳದ ಅಳ್ಳು ತಯಾರಿಸಿ ನಾಗದೇವನಿಗೆ ಹಾಲೆರೆದು ಸಿಹಿ ಖಾದ್ಯವನ್ನು ಎಡೆ ಮಾಡಿಕೊಡುವುದು ಸಂಪ್ರದಾಯವಾಗುತ್ತೆ. ಇದರ ಜೊತೆಯಲ್ಲೇ ಶೇಂಗಾ ಉಂಡಿ, ಪುಟಾಣಿ, ಎಳ್ಳು, ರವಾ, ಮುಂಡಾಳ, ಬೇಸನ್ನಿಂದ ತಯಾರಿಸಿದ ಉಂಡಿಗಳು, ಕಡುಬು, ಚಕ್ಲಿ, ಸಂಡಿಗೆ, ಹಪ್ಪಳಗಳನ್ನು ತಯಾರಿಸಿ ಎಲ್ಲ ಪದಾರ್ಥಗಳೊಂದಿಗೆ ಮನೆ ಮಂದಿ ಎಲ್ಲ ಸ್ನೇಹಿತರೊಂದಿಗೆ ಒಂದುಗೂಡಿ ಟ್ರ್ಯಾಕ್ಟರ್ ಬಂಡಿ, ದ್ವಿಚಕ್ರ ವಾಹನಗಳೊಂದಿಗೆ ತಮ್ಮ ತಮ್ಮ ಜಮೀನುಗಳಿಗೆ ತೆರಳಿ ನಾಗದೇವನಿಗೆ ಪೂಜೆ ಸಲ್ಲಿಸಿ ಹಬ್ಬದ ಬೋರಿ ಭೋಜನದ ಸವಿಯನ್ನು ಸವಿತಾರೆ. ಇನ್ನು ಈ ಹಬ್ಬದ ಸರಮಾಲೆಯಿಂದ ಶಾಲಾ ಮಕ್ಕಳು ಕೂಡ ತುಂಬ ಖುಷಿಯಾಗಿರ್ತಾರೆ. ಯಾಕಂದರೆ ಶಾಲೆಗೆ ಹೋಗುವ ಮಕ್ಕಳಿಗೆ ಹಬ್ಬಗಳು ಬಂತಂದರೆ ಖುಷಿಯೋ ಖುಷಿ, ಶಾಲೆಗೆ ಚಕ್ಕರ್ ಹಾಕಲು ಇದೊಂದು ನೆಪ ಸಾಕಾಗುತ್ತೆ. ಇನ್ನು ನಾಗರ ಪಂಚಮಿಗೆ ಈ ಜೋಕಾಲಿ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಹಬ್ಬದ ಅಂಗವಾಗಿ ಮನೆ ಹತ್ತಿರ ಬರುವ ಮರಗಳಲ್ಲಿ ಜೋಕಾಲಿ ಅಂದರೆ ಉಯ್ಯಾಲೆಯನ್ನು ಬಾವಿ ಹಗ್ಗದಿಂದ ಕಟ್ಟಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಹಿರಿಯರು ಕೂಡ ಜೋಕಾಲಿಯನ್ನು ಆಡುವುದು ತುಂಬ ಸೊಗಸಾಗಿರುತ್ತೆ. ಆದರೆ ಮನೆ ಹಾಗೂ ವಾಣಿಜ್ಯ ಉದ್ಯಮದಿಂದ ಈಗ ಮರಗಳ ಮಾರಣ ಹೋಮ ಆಗ್ತಾ ಇವೆ. ಆದರೆ ಈ ಒಂದು ಮುಂದುವರೆದ ಯುಗದಲ್ಲಿ ಹಲವಾರು ಕಾರಣಗಳಿಂದ ದಿನನಿತ್ಯ ಸಾವಿರಾರು ಮರಗಳ ಮಾರಣಹೋಮ ನಡೀತಾ ಇದ್ದು, ಪರಿಸರ ವಿನಾಶದ ಜೊತೆಗೆ ಈ ಹಳ್ಳಿಗಾಡಿನ ಹಬ್ಬಗಳು ಮಾಯವಾಗ್ತಾ ಇರುವುದು ತುಂಬ ದುರದೃಷ್ಟಕರ ಸಂಗತಿಯಾಗಿದೆ. ವರದಿ ಪಂಚಯ್ಯ ಹಿರೇಮಠ್, Rashtra Kranti News.